ಇಲ್ಲಿ ಶಿವಾಜಿ ಪ್ರತಿಮೆ ಜೊತೆಗೆ ಇತ್ತೀಚೆಗೆ ಒಂದು ಇದು ಶುರುವಾಗಿದೆ, ಶಿವಾಜಿ ಸಿನಿಮಾ, ಶಿವಾಜಿ ಹೆಸರಿನಲ್ಲಿ ಸಿನಿಮಾ. ಅದ್ಯಾರೋ ಒಬ್ರು ಕಾಂತಾರ ಚಿತ್ರ ಪಾತ್ರ ಮಾಡಿದಂಥ ವ್ಯಕ್ತಿ ಶಿವಾಜಿ ಪಾತ್ರವನ್ನ ಮಾಡಿ ನಮ್ಮ ಜನಕ್ಕೆ ಕೆಟ್ಟ ಸಂದೇಶ ಕೊಡೋದಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೀನಿ, ಮಹಾರಾಷ್ಟ್ರ ಸರ್ಕಾರಕ್ಕೆ ಬಾಲಾ ಠಾಕ್ರೆ ಮಗನಾಗ್ಲಿ, ಠಾಕ್ರೆ ಚಲಿತ್ ಸಿಂಧೆ ಆಗ್ಲಿ, ನೀವು ನಿಮ್ಮ ಮಹಾರಾಷ್ಟ್ರದಲ್ಲಿ ಕನಿಷ್ಠ ಕನಿಷ್ಠ ಇಬ್ಬರು ಈ ನಾಡಿನ ಮಹಾಮಹಿಮರ ಪ್ರತಿಮೆಯನ್ನು ಹಾಕಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ತಿರುವಳ್ಳೂರು ಪ್ರತಿಮೆ ಹಾಕಿದ್ರು. ಬಹಳ ನೋವು, ಕೇಳೋರೇ ಇಲ್ಲ, ಕನ್ನಡದ ಗಾಂಭೀರ್ಯ ಇಲ್ಲ, ಅಭಿಮಾನ ಇಲ್ಲ. ನಾವು ಹೋರಾಟ ಮಾಡೋದಕ್ಕೆ ಇಳಿದಾಗ ನಮ್ಮ ಬಗ್ಗೆ ಮಾತಾಡ್ತಕ್ಕಂಥವರೇ ಬಹಳ. ಈಗ ನೋಡಿ, ನಾವು ಇವತ್ತೊಂದು ಚಳುವಳಿ ಕರೆ ಕೊಡ್ತೀವಿ, ಇದ್ರ ಬಗ್ಗೆ ಪರ ವಿರುದ್ಧ ಮಾತಾಡ್ತಕ್ಕಂಥವ್ರು ನಾಳೆಯಿಂದ ಶುರು ಆಗ್ಬಿಡ್ತಾರೆ, ನಾಳೆಯಿಂದ ತಕ್ಷಣ ಶುರುವಾಗ್ಬಿಡ್ತಾರೆ. ನಾವು ಅದಕ್ಕೆ ನಾವು ಎಷ್ಟು ಎಚ್ಚರದಿಂದ ನಮ್ಮ ಸ್ನೇಹಿತರುಗಳೆಲ್ಲ ಕೂಡಿಸ್ಕೊಂಡು ನಾವು ಇದನ್ನು ಭದ್ರವಾಗಿ ಮಾಡಬೇಕಾಗತ್ತೆ ಅಂತ ಹೇಳಿ ನಾನು ಗಂಭೀರವಾಗಿ ಚಿಂತನೆ ಮಾಡ್ದೆ. ನಮ್ಮಲ್ಲಿ ಇಡೀ ರಾಜ್ಯಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಗಡಿನಾಡು ಅಭಿವೃದ್ಧಿ ಆಗಿಲ್ಲ, ಬೆಳಗಾವಿ ಸಂಪೂರ್ಣ ಮರಾಠಿಗರ ಕೈಲಿದೆ. ಸಂಪೂರ್ಣ ಹೆಬ್ಬಾಳ್ಕರ್ ಆಗ್ಲಿ, ಅವ್ರ್ಯಾರೋ ಸಾಹುಕಾರರು ಅಂತಿದ್ದಾರೆ ಅವರಾಗ್ಲಿ, ಎಲ್ಲರೂ ಮರಾಠಿ ಪರ. ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದ್ಸಾರಿ ಹೇಳ್ತಾರೆ, ಬೆಳಗಾವಿ ಏನಾದರೂ ಮಹಾರಾಷ್ಟ್ರಕ್ಕೆ ಹೋದ್ರೆ ನಾನು ಮೊದಲು ಇಲ್ಲಿಂದ ಮನೆ ಖಾಲಿ ಮಾಡಿ ಅಲ್ಲಿಗೆ ಹೋಗ್ತೀನಿ ಅಂತೇಳಿ ಧೈರ್ಯವಾಗಿ ಹೇಳಿದ್ರು. ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ನಿಷೇಧ ಮಾಡಿದ್ದೀವಿ ಅಂತ ಹೇಳಿ ಇವರು. ಧೈರ್ಯ ಇದೆಯಾ? ಮಾನ ಇದೆಯಾ? ಮರ್ಯಾದೆ ಇದೆಯಾ? ಗೌರವ ಹೇಳಿ ಇವರು.